ಮಾಡಬೇಡಿ, ಚಾನಲ್ ಡಿಲೀಟ್ ಹೋಗುತ್ತೆ. ಹಾಗೆಯೇ ನೀವು ಮುಂಚೆ ಹಾಕಿದ ವೀಡಿಯೋಸ್ಗೂ ಯಾವಾಗ ಬೇಕಾದರೂ ಕಾಪಿ ಸ್ಟ್ರೈಕ್ ಬರ್ಬೋದು, ಡಿಲೀಟ್ ಆಗುವ ಚಾನ್ಸಸ್ ಇದೆ. ಆದಷ್ಟು Hi hello, welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ವಿಡಿಯೋ ಎಂಡ್ ತನಕ ನೋಡಿ, ಆವಾಗ ಮಾತ್ರ ಏನಿದೆ ಅಂತೇಳಿ ಅರ್ಥ ಆಗೋದು. ಓಕೆ, ನಾವು ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನಿವತ್ತು ಪ್ರಮೋಟ್ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನಾನು ಒಂದು ಡ್ರೆಸ್ ಬುಕ್ ಮಾಡಿದ್ದೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ. ನಾನು ನೋಡ್ತಾ ಇದ್ದೆ ಇನ್ಸ್ಟಾಗ್ರಾಮ್. ಆವಾಗ ನನಗೆ ಒಂದು ಡ್ರೆಸ್ ಬುಕ್ ಮಾಡುವ ಅಂತೇಳಿ ಆಯಿತು, ಯಾವ ಥರ ಬರುತ್ತೆ ಅಂತೇಳಿ. ನಾನು ಕಡಿಮೆ ಆನ್ಲೈನ್ ಬುಕ್ ಮಾಡೋದು ತುಂಬ ಕಡಿಮೆ, ನಾನು ಜಾಸ್ತಿ ಬುಕ್ ಮಾಡಲ್ಲ. ಆದರೂ ನೋಡುವ ಅಂತೇಳಿ ಆಯಿತು, ಯಾವ ಥರ ಬರುತ್ತೆ ಅಂತೇಳಿ. ಇವತ್ತು ಬಂದಿದೆ, ಅದನ್ನು ಓಪನ್ ಮಾಡ್ತೀನಿ, ಯಾವ ರೀತಿ ಬಂದಿದೆ ಅಂತೇಳಿ. ಓಪನ್ ಮಾಡಿ ಇಲ್ಲಿ ತನಕ ನೋಡಿಲ್ಲ, ಇವಾಗ ನೋಡ್ತೇನೆ. ಹಾಗೆಯೇ ಇವತ್ತು ನಾನು ಪ್ರಮೋಟ್ ಮಾಡ್ತಾ ಇರುವ ಚಾನೆಲ್ ಸಿದ್ದು ಅವ್ರದ್ದು, ಸಿದ್ದು ತಮ್ಮಂದು. ಸಿದ್ದು ತಮ್ಮನ ಚಾನೆಲ್ ಪ್ರಮೋಟ್ ಮಾಡ್ತಾ ಇದ್ದೀನಿ ಅಂದರೆ ಖಂಡಿತ ಅವರು ಹೊಸ ಚಾನೆಲ್ ಓಪನ್ ಮಾಡ್ಕೊಂಡಿದ್ದಷ್ಟೇ, ಜಾಸ್ತಿ ಏನು ಸಬ್ಸ್ಕ್ರೈಬ್ ಆಗಿಲ್ಲ ಇಲ್ಲಿ ತನಕ. ಅವರ ಚಾನೆಲ್ಗೆ ಹೋಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಿದ್ದು ಅಂತೇಳಿ. ಯಾರೇ ಆಗಲಿ ಬ್ರದರ್ಸೂ ಚಾನೆಲ್ ಮಾಡ್ತಾರಂದರೆ ಅವ್ರಿಗೂ ಸ್ವಲ್ಪ ಸಪೋರ್ಟ್ ಮಾಡುವ, ಅವರು ವೀಡಿಯೋಸ್ ಹಾಕಿದ್ದನ್ನು ನೋಡುವ ಅಂತೇಳಿ ನಾನು ಕೇಳ್ಕೊತೀನಿ. ಅದಕ್ಕಿಂತ ಮತ್ತೆ ಇನ್ನೊಬ್ಬರ ಚಾನಲ್ ಇದರಲ್ಲಿ ನಾನು ಪ್ರಮೋಟ್ ಮಾಡ್ತಾಯಿದ್ದೀನಿ. ಇವತ್ತು ಎರಡು ಚಾನಲ್ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆ ತಮ್ಮಂದ್ರಾಗಲಿ ಅಣ್ಣಂದ್ರಿಗಾಗಲಿ ಯಾರಿಗೇ ಆಗಲಿ ನೋವು, ಯಾರ ಮನಸ್ಸಿಗೂ ಅಷ್ಟೇ, ಆ ಸಿಸ್ಟರ್ಸ್ ಆಗಲಿ ಯಾರ ಮನಸ್ಸಿಗೂ ನೋವು ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ಎಷ್ಟು ನೋವು ತಿಂತೀನಿ, ಆದರೆ ಇನ್ನೊಂದು ಮನಸ್ಸಿಗೆ ನಾನು ನೋವು ಪಡೋಕ್ಕೆ ಇಷ್ಟಪಡಲ್ಲ, ಇಷ್ಟಪಡುವವಳು ಅಲ್ಲ. ಆದರೆ ನನ್ನ ತಂಟೆಗೆ ಬಂದರೆ ಮಾತ್ರ ಬಿಡುವವಳು ಅಲ್ಲ. ನಾನು ಯಾರಿಗೂ ನೋವು ಮಾಡಬೇಕು ಅಂತ ನಾನು ಅನಿಸಲ್ಲ, ಯಾಕೆ ಸುಮ್ಮನೆ ನೋವು ಮಾಡಬೇಕು ಇಂಥವ್ರಿಗೆ ಅಂತೇಳಿ. ಅದಕ್ಕೋಸ್ಕರ ನಾನು ಇವತ್ತು ಇಬ್ಬರು ಚಾನೆಲ್ನ ಪ್ರಮೋಟ್ ಮಾಡ್ತಾಯಿದ್ದೀನಿ. ಇಬ್ಬರು ತಮ್ಮಂದ್ರಿಗೂ ನೋವು ಆಗಬಾರ್ದು, ನಂದು ಮಾಡಿಲ್ಲ ಅಕ್ಕ, ನಂದು ಮಾಡಿಲ್ಲ ಅಕ್ಕ ಅಂತೇಳಿ ಅದಕ್ಕೆ ಇವತ್ತು ಇಬ್ಬರ ಚಾನೆಲ್ನ ತರ್ತಾ ಇದ್ದೀನಿ. ಹಾಗೆಯೇ ತುಂಬ ಸಪೋರ್ಟಿವ್ ಆಗಿದ್ದಾರೆ ನನಗಂತೂ, ತುಂಬ ತುಂಬ ಅಕ್ಕ ಅಂತೇಳಿ ತುಂಬ ಪ್ರೀತಿ ಕೊಟ್ಟಿದ್ದಾರೆ ಅವರು ಅಂತಲ್ಲ, ಇನ್ನೂ ಕೆಲವರು ತಮ್ಮಂದ್ರಿದ್ದಾರೆ, ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ. ನಿಮಗೆ thank you so much. ನನ್ನ ನಿಜ ಜೀವನದಲ್ಲಿ ಅಣ್ಣ ತಮ್ಮಂದರು ಇಲ್ಲ ಅಂದ್ರೂ ಒಬ್ಬರು ಅಣ್ಣ ಇದ್ದಾರೆ ನಮಗೆ, ದೊಡ್ಡಮ್ಮನ ಮಗ. ತುಂಬ ಬ್ಯುಸಿಯಾಗಿರ್ತಾರೆ ಅವರು, ಕೆಲಸದಲ್ಲಿ ಇರ್ತಾರೆ. ತಮ್ಮ ಅಂತೇಳಿ ನಮಗೆ ಕಡಿಮೆ, ಯಾರೂ ಇಲ್ಲ ತಮ್ಮ ಅಂತೇಳಿ. ಅಣ್ಣ ಅಂತೇಳಿ ನನಗೆ ಒಡ ಹುಟ್ಟಿದ ಅಣ್ಣ ಅಂತೇಳಿ ಯಾರೂ ಇಲ್ಲ ನಮಗೆ.
ಅದಕ್ಕೋಸ್ಕರ ನನಗೆ ಅಣ್ಣ ತಮ್ಮ ಪ್ರೀತಿ ತುಂಬ ಸಿಕ್ಕಿದೆ ನನಗೆ ಯೂಟ್ಯೂಬಲ್ಲಿ. ಅದಕ್ಕೆ ನಾನು ಹೇಳಿ ಅದಕ್ಕೆ ಪದಗಳೇ ಇಲ್ಲ. ಅಕ್ಕ ಅಂತ ಕರೆಯೋದು ನನಗೆ ತುಂಬ ಇಷ್ಟ ಆಗುತ್ತೆ, ಅಕ್ಕ ಅಂತ ಕರೀತಾರೆ. ಹಾಗೆಯೇ ಫ್ರೆಂಡ್ಸ್ನು ತುಂಬ ಜನ ಇದ್ದಾರೆ, ಅದು ನಾನು ಪುಣ್ಯ ಪಡ್ತೀನಿ. ನನಗೆ ನಿಜ ಇದರಲ್ಲಿ ಫ್ರೆಂಡ್ಸ್ ಅಂತ ಹೇಳ್ಕೊಳ್ಳೋಕ್ಕೆ ನಾನು ಇಲ್ಲಿರ ತನಕ ನಾನೇ ಹೇಳ್ಕೊಂಡಿದ್ದೇನೆ ಹೊರತು ಅದನ್ನು ನಮ್ಮ ಎದುರು ಫ್ರೆಂಡ್ಸ್ ಇರುವವರು ಅದನ್ನು ಆ ಥರ ಅಂದ್ಕೊಂಡಿರಲಿಲ್ಲ. ಆದರೆ ಯೂಟ್ಯೂಬಲ್ಲಿ ನನಗೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಅಂದರೆ ಅದಕ್ಕೂ ನಾನು ಪುಣ್ಯ ಪಡೆದಿದ್ದೀನಿ ಅಂತೆಲ್ಲ ಅಂದ್ಕೋತೀನಿ. ಯಾಕಂದರೆ ನನಗೇನು ಗೊತ್ತಾ, ಏನಿದ್ರೂ ಡೈರೆಕ್ಟಾಗಿ ಮಾತಾಡಬೇಕು, ಡೈರೆಕ್ಟಾಗಿ ಇರಬೇಕು, ಡೈರೆಕ್ಟಾಗಿ ಹೇಳಬೇಕು, ಅದು ನನಗೆ ಇಷ್ಟ ಆಗೋದು. ಹಿಂದ್ಗಡೆಯಿಂದ ನನಗೇನಾದರೂ ಮಾತಾಡ್ತಾರೆ ಅಂದರೆ ನನಗೆ ಬಿಲ್ಕುಲ್ ಇಷ್ಟ ಆಗಲ್ಲ. ಅದು ಚಂದ್ರಿಕನೇ ಅಲ್ಲ, ನಾನು ಅದಕ್ಕೆ ಕಿವಿ ಕೊಡೋಕ್ಕೂ ಹೋಗಲ್ಲ, ಅಲ್ಲಿಂದ ಅಲ್ಲಿಗೆ ಬಿಟ್ಬಿಡ್ತೀನಿ ನಾನು, ಅದು ಯಾರೇ ಆಗಲಿ. ಅದಕ್ಕೆ ಇವತ್ತು ನಾನು ಇಬ್ಬರು ತಮ್ಮಂದಿರದ್ದು ಚಾನೆಲ್ನ ಪ್ರಮೋಟ್ ಮಾಡ್ತಿದ್ದೀನಿ. ಈ ಕಣ್ಣಿಗೂ ನೋವಾಗಬಾರ್ದು, ಈ ಕಣ್ಣಿಗೂ ನೋವಾಗಬಾರ್ದು ಅಂತ ಇಬ್ಬರಿಬ್ಬರು ಚಾನಲ್ ತಗೊಂಡು ಬರ್ತಾಯಿದ್ದೀನಿ. ಒಂದು ಸಿದ್ದು ತಮ್ಮಂದು, ಇನ್ನೊಂದು ನಾಗು ತಮ್ಮಂದು. ನೀವು ಅವರ ಚಾನೆಲ್ಗೆ ಲಿಂಕ್ ಕೊಟ್ಟಿರ್ತೀನಿ, ಹಾಗೆಯೇ ಅವರ ಇಬ್ಬರ ಚಾನೆಲ್ನು ನಾನು ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ, ನೀವು ಹೋಗಿ ಅವರ ಚಾನೆಲ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ ಅವರು. ಮತ್ತು ಒಂದು ನಮಗೆ ಸಪೋರ್ಟ್ ಮಾಡ್ತಾರೆ ಅಂತೇಳಿ ನಾವು ಯಾವತ್ತೂ ನಮಗೆ ಸಪೋರ್ಟ್ ಮಾಡ್ತಾರೆ ಅಂತೇಳಿ ನಾವು ನಮಗೆ ದಿನಾಲೂ ಸಪೋರ್ಟ್ ಮಾಡಬೇಕು ಅಂತ ಹೇಳೋದು ಸುಳ್ಳು. ಯಾಕಂದರೆ ಅವ್ರಿಗೆ ಆದಂಥ ಕೆಲಸಗಳಿವೆ. ಯಾಕಪ್ಪ ನಾವು ಇವ್ರಿಗೆ ಜಾಯ್ನ್ ಆಗಬೇಕು, ಇವ್ರು ನಮಗೆ ಸಪೋರ್ಟೇ ಮಾಡಲ್ಲ ಅಂತ ಕೆಲವ್ರು ಅಂದ್ಕೋತಾರೆ. ಆ ಥರ ಅಂದ್ಕೋಬೇಡಿ, ಓಕೆನಾ? ನಿಮ್ಮ ವೀಡಿಯೋಸ್ ನೋಡೋಕ್ಕೆ ಬಂದಿಲ್ಲ ಅಂದರೆ ಅವ್ರಿಗೂ ಕೆಲಸಗಳಿರುತ್ತವೆ, ಕಾರ್ಯಗಳಿರುತ್ತವೆ. ಒಂದೊಂದು ಸಾರಿ ನೋಟಿಫಿಕೇಷನ್ ಹೋಗಿರಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ ಬರುತ್ತೆ. ಕೆಲವೊಂದು ಸಾರಿ ಮೊಬೈಲ್ ಸರಿ ಇರಲ್ಲ. ನಾನೇ ನೋಡಿ 2 ದಿವಸದಿಂದ ನಾನು ಮೊಬೈಲ್ ಸರಿ ಇಲ್ಲ, ಇವಾಗಲೂ ಸರಿ ಇಲ್ಲ, ಆದರೂ ನಾನು ಕಷ್ಟಪಟ್ಟು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಆ ಥರ ಎಲ್ಲ ಅಂದ್ಕೋಬೇಡಿ. ನಿಮಗೆ ಟೈಮ್ ಇದ್ದರೆ ಒಂದು ವೀಡಿಯೋಸ್ ನೋಡಿ. ನಾನಿವತ್ತು 2 ಚಾನೆಲ್ನ ಪ್ರಮೋಟ್ ಮಾಡ್ತಾಯಿದ್ದೀನಿ, ಸಿದ್ದು ತಮ್ಮಂದು ಮತ್ತು ನಾಗು ತಮ್ಮಂದು. ಇಬ್ಬರು ಚಾನೆಲ್ಗೂ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೊಬ್ಬರು ಇದ್ದಾರೆ, ಇನ್ನೂ ನಾಳೆ ಹಾಕ್ತೀನಿ ನಾನು ಅವ್ರದ್ದು, ನಾಳೆ ನಾಡಿದ್ದು ವೀಡಿಯೋ ಮಾಡಿ ಹಾಕ್ತೀನಿ. ಅವರ ಚಾನೆಲ್ಗೂ ಸಪೋರ್ಟ್ ಮಾಡಿ. ನಾನು ಹಾಕಿದ ಪ್ರಮೋಟ್ ಮಾಡಿರುವಂಥ ಚಾನೆಲ್ಗೆ ನೀವು ಜಾಯಿನ್ ಆಗಿ, ಅವರು ಖಂಡಿತ ನಿಮ್ಮ ಚಾನೆಲ್ಗೂ ಬರ್ತಾರೆ ಅಂತ ನಾನು ಕೇಳ್ಕೊತೇನೆ. ಇಬ್ಬರ ಚಾನೆಲ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಓಕೆನಾ? ಪದೇ ಪದೇ ಹೇಳ್ತಾ ಇದ್ದೀನಿ, ಜಾಯಿನ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ನಾವು ಏನಿದ್ರು ಮನೆಯಲ್ಲಿ ಗಣಪತಿ ಕೂರಿಸಲ್ಲ, ನಾವೇನಿದ್ರು ಹೊರಗಡೆ ಸಾರ್ವಜನಿಕವಾಗಿ ಗಣಪತಿ ಕೂರಿಸ್ತಾರೆ, ಅಲ್ಲಿಗೆ ಹೋಗಿ ನಾವು ಹಣ್ಣು ಕಾಯಿ ಆಗಲಿ ಕೈ ಮುಗಿದುಕೊಂಡು ಬರ್ತೀವಿ. ನಾವು ಮನೆಯಲ್ಲಿ ಕೂರಿಸಲ್ಲ ಗಣಪತಿಯನ್ನು. ಇನ್ನು ಆಮೇಲೆ ಏನು ಹೇಳುತ್ತೇನೆ ಅಂದರೆ, ನಾನಿವತ್ತು ಡ್ರೆಸ್ ಒಂದು ಆರ್ಡ್ರ್ ಮಾಡಿದ್ದು ಬಂದಿದೆ, ಯಾವ ರೀತಿ ಇದೆ ಅಂತೇಳಿ ಓಪನ್ ಮಾಡ್ತೀನಿ ನೋಡ. ಬನ್ನಿ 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 ಬನ್ನಿ, ಓಪನ್ ಮಾಡೋಣ. ಗೊತ್ತಿಲ್ಲ ಇದೆ ಅಂತ ಗೊತ್ತಿಲ್ಲ, ನಾನು ಅಪರೂಪಕ್ಕೆ ಬುಕ್ ಮಾಡೋದು. ನೋಡುವಾಗ ಇಷ್ಟ ಆದರೆ ಮಾತ್ರ ಬುಕ್ ಮಾಡ್ತೀನಿ, ಇಲ್ಲಾಂದರೆ ಖಂಡಿತವಾಗ್ಲೂ ನಾನು ಬುಕ್ ಮಾಡೋದು ಇಲ್ಲ. ನೋಡುವಾಗ ಇಷ್ಟ ಆಯಿತು, ಗೊತ್ತಿಲ್ಲ ಯಾವ ರೀತಿ ಅಂತೇಳಿ. ಈ ಸೈಡ್ ತೋರ್ಸೋಕ್ಕಾಗಲ್ಲ, ಈ ಸೈಡ್ ತೋರಿಸ್ತಾ ಇದ್ದೇನೆ, ಓಪನ್ ಮಾಡ್ತಾ ಇದ್ದೇನೆ. ಮತ್ತು ಎಡ್ರೆಸ್ ಇರುತ್ತಲ್ಲ, ಎಡ್ರೆಸ್ ಇರಬಾರ್ದಲ್ಲ ವೀಡಿಯೋಸಿಗೆ.
ಗೊತ್ತಿಲ್ಲ ಏನು ಬೇರೆ ಬಂದರೆ ಯಪ್ಪ ಯಪ್ಪೋ ಗೊತ್ತಿಲ್ಲ ನೋಡಿ. ಸತ್ಯ ಇನ್ಸ್ಟಾಗ್ರಾಮಲ್ಲಿ ಇತ್ತು ಮಾತ್ರ, ಗೊತ್ತಿಲ್ಲ ಎಂತ ಆಗಿದೆ ಅಂತೇಳಿ. ನೀವು ಪ್ರಮೋಟ್ ಮಾಡಿದ ಚಾನೆಲ್ಗೆ ಹೋಗಿ. ಕಡಿಮೆ ಕಡಿಮೆ ಬೆಲೆದು, ನಾನು ಜಾಸ್ತಿ ಬೆಲೆದು ನಾನು ತಗೊಳ್ಳಲ್ಲ, ಜಾಸ್ತಿ ಬೆಲೆ ನನಗೆ ಇಷ್ಟನೂ ಆಗಲ್ಲ. ನೋಡಿ ಓಪನ್ ಮಾಡ್ತಾ ಇದ್ದೀನಿ, ಕೈ ಲಾಂಗ್ ಇದೆಪ್ಪ, ಆದರೆ ಚೆನ್ನಾಗಿದೆ, ಒಂಥರ ಚೆನ್ನಾಗಿದೆ, ಗೊತ್ತಿಲ್ಲ ಬಟ್ ಚೆನ್ನಾಗಿದೆ. ಇಲ್ಲೆಲ್ಲ ಚೆನ್ನಾಗಿದೆ ನೋಡಿ. ಇನ್ಸ್ಟಾಗ್ರಾಮಲ್ಲಿ ಇತ್ತು ಇದು, ಇಷ್ಟ ಆಯಿತಾ ನೋಡಿ. ಬೆಲೆ ತುಂಬ ಕಡಿಮೆ, ಹಾಕಿ ಒಂದು ಸಾರಿ ವಿಡಿಯೋ ಮಾಡ್ಕೊಳ್ಳುವಾಗ ಗೊತ್ತಾಗುತ್ತೆ ಚೆನ್ನಾಗಿದೆ ಚೆನ್ನಾಗಿಲ್ವ ಅಂತ ನೋಡಿ. ಇನ್ಸ್ಟಾಗ್ರಾಮ್ ಪೇಜ್ ಇದ್ದು ನಾನು ಫಸ್ಟ್ ಟೈಮ್ ತರಿಸಿದ್ದು ಇನ್ಸ್ಟಾಗ್ರಾಮಲ್ಲಿ ನೋಡಿ. ಒಂಥರ ಸಿಲ್ಕ್, ಸೆಕೆಗಂತೂ ಆಗಲ್ಲ, ಸಿಕ್ಕಾಪಟ್ಟೆ ಸಿಲ್ಕ್ ಇದೆ. ಅಂದರೆ ಕಡಿಮೆ ಪ್ರೈಸಲ್ಲಿ ಸಿಕ್ತು, 500 ರೂಪಾಯಿಗೆ. ಚೆನ್ನಾಗಿದೆ ಗೊತ್ತಿಲ್ಲ ನೋಡಿ. ಇದಿದೆ, ಹಗ್ಗ ಇದೆ. ನೋಡ ಚೆನ್ನಾಗಿದ ಇಲ್ವ ಅಂತೇಳಿ ಹಾಕಿ ನೋಡೋ ಗೊತ್ತಾಗುತ್ತೆ ನಾನು. ಬಟ್ ಇದು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಸೆಕೆಗೆ ಮಾತ್ರ ಸ್ವಲ್ಪ ಕಷ್ಟ, ಅದು ನಾನು ಕಡಿಮೆ ಆನ್ಲೈನಲ್ಲಿ ತಗೊಳ್ಳೋದು. ಚೆನ್ನಾಗಿ ಕಾಣುತ್ತೆ ಅಂತೇಳಿ ಅಂದ್ಕೋತೀನಿ. ಕಲರ್ ಇಷ್ಟ ಆಯಿತು, ಇನ್ನು ಬೇರೆ ಬ್ಲೂ ಬರುತ್ತೆ ಅಂತ ಕಲರ್ ಚೆನ್ನಾಗಿದೆ. ಎದುರುಗಡೆ ಸ್ಟೈಲ್ ಚೆನ್ನಾಗಿದೆ. ಓ ಇದು ನೋಡಿಲ್ಲ ನೋಡಿ, ಎದುರುಗಡೆ ಒಂದು ಹಗ್ಗ ಇದೆ. ಇದು ಯಾವ ಸ್ಟೈಲಲ್ಲಿ ಹಗ್ಗ ಅಂತ ಗೊತ್ತಿಲ್ಲ ನನಗೆ, ಬಟ್ ಚೆನ್ನಾಗಿದೆ ಒಂಥರ. ನೋಡ ಹಾಕೋ, ಇಷ್ಟ ಆಯಿತು. ಸಿದ್ದು ತಮ್ಮ ಚಾನೆಲ್ಗೆ ಹೋಗಿ ಕೊಟ್ಟಿರ್ತೀನಿ, ಹಾಗೆ ನಾಗು ತಮ್ಮ ಚಾನೆಲ್ನ ತೋರಿಸ್ತೀನಿ. ತುಂಬ ಸಪೋರ್ಟಿವ್ ಆಗಿದ್ದಾರೆ ನಾಗು ತಮ್ಮನ, ತುಂಬ ಸಪೋರ್ಟಿವ್ ಆಗಿದ್ದಾರೆ. ಹಾಗೆಯೇ ಸಿದ್ದು ತಮ್ಮನ ತುಂಬ ಸಪೋರ್ಟ್ ಆಗಿ ಇದು ನಮಗೆ ಸಪೋರ್ಟ್ ಮಾಡ್ತಾರೆ. ಹಾಗೆ ನಂದೊಂದು ಆಸೆ ಏನು ಗೊತ್ತಾ, ನಮ್ಮ ಚಾನಲ್ ಬೆಳೆದಾಗೇ ಅವರ ಚಾನಲ್ಲು ಬೆಳಿಬೇಕು ಅಂತ ಆಸೆ, ಅವರು ನಮ್ಮ ಮುಂದೆನೇ ಇರಬೇಕು ಅಂತ ಆಸೆ. ಏನು ಯೂಟ್ಯೂಬಲ್ಲಿ ನಮಗೆ ಸಪೋರ್ಟೇ ಮಾಡಲ್ಲಪ್ಪ ಅಂತೇಳಿ ದೂರ ಸರಿಬಾರ್ದು ಅಂತೇಳಿ ಪ್ಲೀಸ್ ಅವ್ರಿಗೆ ಸಪೋರ್ಟ್ ಮಾಡಿ. ಖಂಡಿತ ನೀವು ಸಪೋರ್ಟ್ ಮಾಡ್ತೀರಾ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ರೆ ಅವ್ರಿಗೆಲ್ರಿಗೂ thank you so much. ಹಾಗೆಯೇ ಇಲ್ಲರ ತನಕ ನನ್ನೆಲ್ಲ ಸಬ್ಸ್ಕ್ರೈಬರಿಗೂ thank you so much.
ಇಲ್ಲಿಯ ತನಕ ಸಪೋರ್ಟ್ ಮಾಡ್ಕೊಂಡು ಬಂದಿದ್ರೆ ಇನ್ನೂ ಸಪೋರ್ಟ್ ಮಾಡ್ತೀರಾ ಅಂತೇಳಿ ಅಂದ್ಕೋತೀನಿ. Thank you so much. ನಮ್ಮ ಅಮ್ಮ ಮತ್ತು ಪಕ್ಕದ ಮನೆಯವ್ರು ಬೀಡಿ ಕಟ್ತಾ ಇದ್ದರೆ ಮಾತಾಡೋದು ಕೇಳಿಸ್ತಾ ಇದ್ದ ಗೊತ್ತಿಲ್ಲ, ಬಾಗಿಲು ಹಾಕ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೇನೆ. Thank you so much. ನಾನು ಇವಾಗಷ್ಟೇ ಟೀ ಕುಡಿದು ಬಿಟ್ಟು ಬಂದೆ, 2 ಬಣ್ಣ ತಿಂದು ಟೀ ಕುಡಿದು ಬಿಟ್ಟು ಬಂದೆ. ನಮ್ಮದು ಮಧ್ಯಾಹ್ನ ಊಟ ಮಾಡ್ಕೊಂಡಿಲ್ಲ. ಹಾಗೆಯೇ ಹೋಗಿ ನಾನು ಪ್ರಮೋಟ್ ಮಾಡುವ ಈ ಚಾನೆಲ್ಗೆ ಎಲ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. ಆದಷ್ಟು ಪ್ರಮೋಟ್ ಮಾಡ್ತೇನೆ. ನನ್ನ ಚಾನೆಲ್ಗೆ ಬರುವಂಥವ್ರನ್ನ ನಾನು ಪ್ರಮೋಟ್ ಮಾಡ್ತೀನಿ. ನನಗೆ ಗೊತ್ತಿರುವ ಚಾನೆಲ್ಗಳನ್ನ ನಾನು ಖಂಡಿತ ಪ್ರಮೋಟ್ ಮಾಡ್ತೇನೆ. ಅವ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಕೆಲವೊಬ್ಬರು ಚಾನೆಲಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಸಿಕ್ಕ ಸಿಕ್ಕ ವೀಡಿಯೋಗಳನ್ನು ಹಾಕಿ. ಪ್ಲೀಸ್ ದಯವಿಟ್ಟು ಆ ಥರ ಮಾಡಬೇಡಿ, ಚಾನೆಲ್ ಡಿಲೀಟ್ ಹೋಗುತ್ತೆ. ಹಾಗೆಯೇ ನೀವು ಮುಂಚೆ ಹಾಕಿದ ವೀಡಿಯೋಸ್ಗೂ ಯಾವಾಗ ಬೇಕಾದರೂ ಕಾಪಿ ಸ್ಟ್ರೈಕ್ ಬರ್ಬೋದು, ಡಿಲೀಟ್ ಆಗುವ ಚಾನ್ಸಸ್ ಇದೆ. ಆದಷ್ಟು ನೀವು ಜಿಮೇಲ್ನ ಚೆಕ್ ಮಾಡ್ತಾಯಿರಿ, ಬರ್ತಾ ಇರುತ್ತೆ ಮೆಸೇಜ್ಗಳು ನಿಮಗೆ. ಏನೇ ತಪ್ಪು ಮಾಡಿದ್ರು ಅದನ್ನು ನೋಡ್ತಾ ಇರಿ ಅಂತ ಕೇಳೋಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರೇ ಯೂಟ್ಯೂಬ್ ಮಾಡೋದಾದರೂ ದುಡ್ಡು ಮಾಡೋಕ್ಕೆ ಬರ್ತಾರೆ ಅಂತ ಅನ್ನೋದು ತಪ್ಪು. ಅವರವರ ವಿಷಯದಲ್ಲಿ ಅವರವರು ಒಂದು ವಿಷಯಕ್ಕೆ ಬಂದಿರ್ತಾರೆ, ಒಂದು ಮನಸ್ಸಿನ ಬೇಜಾರನ್ನು ಕಳೆಯೋಕ್ಕೆ ಬಂದಿರ್ತಾರೆ ಅಲ್ವಾ. ಎಂತೆಂಥ ವಿಷಯಗಳಿಗೆ ಬಂದಿರ್ತಾರೆ, ಮನಸ್ಸು ಬೇಜಾರಿರುತ್ತೆ, ಖುಷಿಗೋಸ್ಕರ ಬಂದಿರುತ್ತೆ, ಖುಷಿ ಹುಡ್ಕೊಂಡು ಬಂದಿರ್ತಾರೆ, ಮತ್ತು ಮನೇಲಿ ಫ್ರೀ ಇರುವಾಗ ಒಂದು ಮಾಡುವ ಅಂತೇಳಿ ಆ ಥರ ಬಂದಿರ್ತಾರೆ. ಪ್ರತಿಯೊಬ್ಬರು ಯೂಟ್ಯೂಬರ್ ದುಡ್ಡು ಮಾಡೋಕ್ಕೆ ಬರ್ತಾರೆ ಅನ್ನೋದು ಸುಳ್ಳು ಸುಳ್ಳು. ಆ ಥರ ಅನಿಸ್ಬೇಡಿ ಯಾರು ಕೂಡ. ನನಗೆ ಆ ಥರ ಹೇಳುವಾಗ ಯಾಕಪ್ಪ ದುಡ್ಡು ಮಾಡೋಕ್ಕೆ ಬರ್ತಾರೆ ಅಂತೆಲ್ಲ ಅಂದ್ಕೋತೀರ ಅಂತೆಲ್ಲ ಆಗುತ್ತೆ. ದುಡ್ಡು ಮಾಡೋದು ಯೂಟ್ಯೂಬಲ್ಲಿ ಅಂತಿಂತ ಸುಲಭದ ಕೆಲಸ ಅಲ್ಲ. ಮೋನವಾದ ತಕ್ಷಣ ದುಡ್ಡು ಬಂದು ಬೀಳಲ್ಲ, ಅದು ಸುಳ್ಳು. ಕಷ್ಟಪಟ್ಟವ್ರಿಗೆ ಮಾತ್ರ ಗೊತ್ತಾಗೋದು ಅದು ಏನು ಅಂತೇಳಿ. ಮೋನೋ ಆಗಬೇಕು, ಡಾಲರ್ ಕಂಪ್ಲೀಟ್ ಮಾಡಬೇಕು, ಆಮೇಲೆ ಗೊತ್ತಾಗುತ್ತೆ ಅದು ಏನು ಅಂತೇಳಿ. ಯೂಟ್ಯೂಬ್ ಬಂದರೆ ಏನು ಅಂತೇಳಿ ನಮಗೆ ಗೊತ್ತಾಗೋದು. ಯೂಟ್ಯೂಬ್ ಹತ್ತಿರ ಬಂದರೆ ಮಾತ್ರ ಯೂಟ್ಯೂಬ್ ಬಗ್ಗೆ ತಿಳಿಯೋಕ್ಕಾಗೋದು. ದೂರದಲ್ಲಿ ಕೂತು ನೋಡಿದರೆ ಯೂಟ್ಯೂಬು ಅಂದಾಜು ಮಾಡೋಕ್ಕಾಗಲ್ಲ ಯಾವ ರೀತಿ ಅಂತೇಳಿ. ಓಕೆನಾ? ಸಪೋರ್ಟ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಅಂದ್ಕೋತೀನಿ. ನನಗೆ ಇಲ್ಲಿ ತನಕ ಸಪೋರ್ಟ್ ಮಾಡಿದವ್ರಿಗೆಲ್ರಿಗೂ thank you so much. ಹಾಗೆಯೇ ಯಾರ್ಯಾರು ಬ್ಯಾಡ್ ಕಮೆಂಟ್ ಹಾಕ್ತೀರಾ ನಿಮಗೂ thank you so much. ಯಾರ್ಯಾರು ಬ್ಯಾಡ್ ಕಮೆಂಟ್ ಹಿಂದೆಯಲ್ಲಿ ಮಾತಾಡ್ತೀರಾ ನಿಮಗೂ thank you so much. ನಾನು ಯಾವತ್ತು thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮಿಂದ ನಾವು ಬೆಳಕ್ಕೆ ಆಗೋದಂತ ಇದೆ. ಇನ್ಸ್ಟಾಗ್ರಾಮಲ್ಲಿ ಚೆನ್ನಾಗಿದೆ. ಇಲ್ಲೊಂದು ಹಗ್ಗ ಕೊಟ್ಟಿದ್ದಾರೆ ನೋಡಿ, ಇಲ್ಲಿಂದ ಇಲ್ಲಿಗೆ. ಇಷ್ಟ ಆಯಿತು, ಚೆನ್ನಾಗಿದೆ, ಲಾಂಗ್ ಇದೆ, ಫುಲ್ ಲಾಂಗ್ ಇದೆ.